ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕರುನಾಡ ಕರಿಚಿರತೆ duniya vijay ಅಭಿಮಾನಿ ಬಳಗದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ವೀಕ್ಷಕರೇ, ಬ್ಲಾಕ್ ಬಸ್ಟರ್ ಚಿತ್ರ ಭೀಮನ ಮೊದಲ ಹತ್ತು ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ಗೆ ಭೀಮನ ಮೂಲಕ ಮೊದಲ ಗೆಲುವು ಸಿಕ್ಕಿದೆ. duniya vijay ನಿರ್ದೇಶಿಸಿ ನಟಿಸಿರುವ bheema box ಆಫೀಸ್ನಲ್ಲಿ ಸಕ್ಸಸ್ ಆಗಿದೆ. ಬಿಡುಗಡೆಯಾದ ದಿನದಿಂದಲೂ bheema box ಆಫೀಸ್ನಲ್ಲಿ ಅಬ್ಬರಿಸುತ್ತಾನೆ ಇದ್ದಾನೆ. ರಿಲೀಸ್ ಆದ ಮೊದಲ ದಿನದಿಂದಲೂ bheema ಹೌಸ್ಫುಲ್ ಪ್ರದರ್ಶನ ನೀಡ್ತಾ ಇದ್ದಾನೆ. ದಿನದಿಂದ ದಿನಕ್ಕೆ ಭೀಮನ ಕ್ರೇಜ್ ಜೋರಾಗುತ್ತಿದೆ. duniya vijay ಈ ಸಿನಿಮಾದಲ್ಲಿ ಬಹುತೇಕ ಹೊಸ ಪ್ರತಿಭೆಗಳನ್ನ ಪರಿಚಯಿಸಿದ್ದಾರೆ. ಲೋಕಲ್ ಮಾಸ್ ಸಬ್ಜೆಕ್ಟ್ ಅನ್ನ ತೆರೆ ಮೇಲೆ ತಂದಿದ್ದಾರೆ. ಇದರ ಹೊರತಾಗಿಯೂ ಚಿತ್ರಮಂದಿರಗಳು ತುಂಬುತ್ತಿವೆ. ಬಿ ಹಾಗೂ ಸಿ ಸೆಂಟರ್ಗಳಲ್ಲಿ ಭೀಮಾಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗಿದ್ದರೆ ಮೊದಲ ವಾರದ ಕಲೆಕ್ಷನ್ ಹೇಗಿದೆ ನೋಡೋಣ ಬನ್ನಿ. bheema ಚಿತ್ರ ರಿಲೀಸ್ಗೂ ಮುನ್ನ ಸಾಂಗ್ಸ್, ಟ್ರೇಲರ್ಸ್ಗಳಿಂದ ಸಖತ್ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಆದರೆ duniya vijay, ರಂಗಾಯಣ ರಘು, ಅಚ್ಯುತ್ ಕುಮಾರ್ ಬಿಟ್ಟರೆ ಜನಪ್ರಿಯ ಫೇಸ್ ಸಿನಿಮಾದಲ್ಲಿ ಇರಲಿಲ್ಲ. Charan Raj music super hit ಆಗಿತ್ತು. bheema ರಿಲೀಸ್ ಆದ ಮೊದಲ ದಿನವೇ ಭರ್ಜರಿ ಓಪನಿಂಗ್ ಕಂಡಿತ್ತು. ಕರ್ನಾಟಕ ಅಲ್ಲದೆ ಹೊರ ರಾಜ್ಯಗಳಲ್ಲಿಯೂ bheema ಹೌಸ್ಫುಲ್ ಪ್ರದರ್ಶನಗಳು ಕಾಣುತ್ತಿವೆ. ಈ ಮೂಲಕ bheema ಬಾಕ್ಸ್ ಆಫೀಸ್ನಲ್ಲಿ ಮೋಡಿ ಮಾಡುತ್ತಿದ್ದಾನೆ. bheema ಚಿತ್ರ ಮೊದಲ ವೀಕೆಂಡ್ನಲ್ಲಿ ಅಂದರೆ ಮೊದಲ ಮೂರು ದಿನದಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿತ್ತು. ಟ್ರೇಡ್ ಎಕ್ಸ್ಪರ್ಟ್ಗಳ ಪ್ರಕಾರ ಭೀಮನ ಮೊದಲ ವಾರದ ಗಳಿಕೆ ಹದಿನೇಳರಿಂದ ಹದಿನೆಂಟು ಕೋಟಿ ಎಂದು ಹೇಳಲಾಗಿತ್ತು. ಆದರೆ ಮೊದಲ ಹತ್ತು ದಿನಗಳಲ್ಲಿ bheema movie ಎಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ನೋಡೋಣ ಬನ್ನಿ. ಆದರೆ ಅದಕ್ಕೂ ಮುಂಚೆ ಈ ವಿಷಯ ತಿಳಿದುಕೊಳ್ಳಿ. bheema ಕಡಿಮೆ ಬಜೆಟ್ನಲ್ಲಿಯೇ ಮಾಡಿದಂತಹ ಸಿನಿಮಾ ಆಗಿದೆ. ಈ ಸಿನಿಮಾಗಾಗಿ ಯಾವುದೇ ಸೆಟ್ ಹಾಕಿರಲಿಲ್ಲ. bheema ಸಿನಿಮಾದಲ್ಲಿ ಬರುವ ಎಲ್ಲಾ ದೃಶ್ಯಗಳು ನಿಜವಾದ ಏರಿಯಾಗಳಲ್ಲಿಯೇ ಶೂಟ್ ಮಾಡಲಾಗಿತ್ತು. ಸ್ಮಾಲ್ ಬಜೆಟ್ ಸಿನಿಮಾ ಒಂದು ಬಾಕ್ಸ್ ಆಫೀಸ್ನಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಗಿಂತಲೂ ಅಧಿಕ ಕಲೆಕ್ಷನ್ ಮಾಡಿದೆ ಅಂದ್ರೆ ಅದು ನಮ್ಮ ಕನ್ನಡ ಚಿತ್ರರಂಗದ ಮಟ್ಟಿಗೆ ದೊಡ್ಡ ಸಕ್ಸಸ್ ಆಗಿರುತ್ತೆ. ಭೀಮನ ಮೊದಲ ಹತ್ತು ದಿನದ ಕಲೆಕ್ಷನ್ ಹೀಗಿದೆ. ಮೊದಲ ಒಂಬತ್ತು ದಿನಗಳಲ್ಲಿ bheema ಚಿತ್ರದ ಕಲೆಕ್ಷನ್ ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ಮೂರು ಕೋಟಿ ಎಂದು ಹೇಳಲಾಗಿದೆ ಮತ್ತು ಹತ್ತನೇ ದಿನದ ಕಲೆಕ್ಷನ್ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಎಂದು ಹೇಳಲಾಗುತ್ತಿದೆ. ಇದು ಭೀಮಾದ ಮೊದಲ ಹತ್ತು ದಿನಗಳ ಕಲೆಕ್ಷನ್ ಬಗ್ಗೆ ನಮ್ಮ ರಿಸರ್ಚ್ನಲ್ಲಿ ಸಿಕ್ಕ ಮಾಹಿತಿಯಾಗಿತ್ತು. ನೀವೇನಾದರೂ bheema ಚಿತ್ರವನ್ನ ವೀಕ್ಷಿಸಿದ್ರೆ bheema ಬಗೆಗಿನ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವೇನಾದರೂ duniya vijay ಅವರ ಅಭಿಮಾನಿಗಳಾಗಿದ್ರೆ ಈ ನಿಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.